ನವಜಾತ ಶಿಶು ಅಪಹರಣ ಪ್ರಕರಣ ಕ್ಷಿಪ್ರ ಕಾರ್ಯಾಚರಣೆ. ನವಜಾತ ಶಿಶು ಅಪಹರಣ ಪ್ರಕರಣ ಕ್ಷಿಪ್ರ ಕಾರ್ಯಾಚರಣೆ. 30 ಗಂಟೆಯೊಳಗಡೆ ಸುರಕ್ಷಿತವಾಗಿ ಮಗು ರಕ್ಷಣೆ, 3 ಮಹಿಳಾ ಅಪರಾಧಿ ಬಂಧನ. ದಿನಾಂಕ 25/11/2024ರಂದು ರಾತ್ರಿ 6:30 ಶ್ರೀರಾಮಕೃಷ್ಣ ತಂದೆ ಸೋಪಣ್ಣ 31 ವರ್ಷ ಇವರು ಠಾಣೆಗೆ ಹಾಜರಾಗಿ ದೂರು ಅರ್ಜಿ ಹಾಜರುಪಡಿಸಿದ್ರು. ಸಾರಾಂಶವೇನೆಂದರೆ, ನನ್ನ ಹೆಂಡತಿ ಕಸ್ತೂರಿ ಇವಳು ಗರ್ಭಿಣಿ ಇರುವುದರಿಂದ ಅವಳಿಗೆ ಹೆರಿಗೆ ಸಲುವಾಗಿ ದಿನಾಂಕ 25/11/2024ರಂದು ರಾತ್ರಿ 1 ಗಂಟೆಗೆ ನಾನು ಮತ್ತು ಚಂದ್ರಕಲಾ ಗಂಡ ಕಾಶಿನಾಥ ಗೌಂಡಿ, ಸಿದ್ದಮ್ಮ ಗಂಡ ಸುರೇಶ್ ಗೌಂಡಿ ಎಲ್ಲರೂ ಕೂಡಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಸೇರಿ ಅಡ್ಮಿಟ್ ಮಾಡಿರುತ್ತೇವೆ. ಬೆಳಗಿನ ಜಾವ 4:35ಕ್ಕೆ ನನ್ನ ಹೆಂಡತಿಯು ಗಂಡು ಮಗುವಿಗೆ ಜನ್ಮ ನೀಡಿರುತ್ತಾಳೆ. ನಾನು ಆಸ್ಪತ್ರೆಯಲ್ಲೇ ಇದ್ದೆವು. ಮಧ್ಯಾಹ್ನ 2:50ಕ್ಕೆ ನಾನು ತಾಯಿ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡಿಸಿಕೊಂಡು ಬರಲು ಹೋಗಿರುತ್ತೇನೆ. ನಂತರ ಸ್ವಲ್ಪ ಸಮಯದಲ್ಲಿಯೇ ನಾನು ವಾಪಸ್ ಬಂದಿರುತ್ತೇನೆ. ಅಷ್ಟರಲ್ಲಿಯೇ ಯಾರೋ ಇಬ್ಬರು ಅಪರಿಚಿತ ಹೆಣ್ಣು ಮಕ್ಕಳು ನರ್ಸ್ ಡ್ರೆಸ್ ಹಾಕಿಕೊಂಡು ಮಗುವನ್ನು ಅಪಹರಿಸಿಕೊಂಡು ಹೋಗಿರ್ತಾರೆ. Mallikarjun Sangolgi, NKS TV4 news, Kalaburagi.
Misleads ಕೆಲವು ಇನ್ಫಾರ್ಮೇಷನ್ ಸಾರ್ವಜನಿಕ, it creates, it tells about how much people are aware, how much pressure was on us to crack this case. ಇದೆಲ್ಲದರ ನಡುವು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತಂಡ ಆರೋಪಿಗಳನ್ನು ಬಂಧಿಸುವಲ್ಲಿ, ಅದರಲ್ಲಿ ಪ್ರಮುಖವಾಗಿ ನಮಗೆ ಚಾಲೆಂಜ್ ಇರುವಂಥ ತಮಗೆಲ್ಲ ಗುರ್ತಿದೆ. ಈ ಮಗುವಿನ ಅಪಹರಣ ಆದಾಗ ಮಗುವಿನ ಸೇಫ್ಟಿ ತುಂಬ important. So we wanted to rescue the child safely without any harm to the child. So our team successfully rescued the child within 30 hours. I place it on record my utmost and congratulations and appreciations to the entire team of Kalaburagi City Police. ಮತ್ತು ಅದರ ಜೊತೆಗೆ ಕೆಲವು ಪ್ರಿಕಾಷನ್ಸ್ಗಳನ್ನು ನಾವು ತೆಗೆದುಕೊಳ್ಬೇಕು. ಈಗಾಗಲೇ ನಾವು ಜಿಮ್ಸ್ ಡೈರೆಕ್ಟರ್ ಅವ್ರ ಜೊತೆ ಮಾತಾಡಿದ್ದೀವಿ. We will work together to improve the security aspects. ಅಲ್ಲಿ ಏನೇನು CCTVಗಳು ಹಾಕೊಳ್ಳೋದ್ರ ಬಗ್ಗೆ, ಈ ಅನಧಿಕೃತವಾಗಿ ಅಟೆಂಡರ್ಸು ಅಥವಾ ಜನರು ಸಾರ್ವಜನಿಕರು ಬರೋಂಥದ್ರ ಬಗ್ಗೆ ಅವುಗಳು ಸ್ಟ್ರೀಮ್ಲೈನ್ ಆಗಲೇಬೇಕಾಗುತ್ತೆ. ಅದ್ರ ಬಗ್ಗೆಯೂ ಕೂಡ ನಾವು ಕ್ರಮ ಕೈಗೊಳ್ತೀವಿ. And in front of you I want to appreciate my team. ಪ್ರಶ್ನೆಗಳು 113 ಇದೆ. ನೀವು ನನ್ನ ಚೇಂಬರಲ್ಲಿ ನೋಡಿದರೆ you can see live. ಅದನ್ನು ನಾವೀಗ ಆಲ್ರೆಡಿ ಮಾಸ್ಟರ್ ಕಂಟ್ರೋಲ್ ಮಾಡಿ I can see in my chamber itself ಎಲ್ಲ CCTV ಕ್ಯಾಮ್ರಾಗಳನ್ನು. ಅದ್ರ ಜೊತೆಗೆ ಸ್ಟೇಷನ್ಗಳಲ್ಲಿರೋ CCTV ಕ್ಯಾಮ್ರಾಗಳನ್ನು ಕೂಡ ನಮ್ಮ ಅಲ್ಲಿ ನಾನು ನೋಡೋ ರೀತಿ ಮಾಡ್ಕೊಂಡಿದ್ದೀವಿ. ಅದಲ್ಲದೆ ನಮ್ಮ ಹೊಯ್ಸಳ ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ ಏನಿದೆ, ಅವುಗಳ ಮೂವ್ಮೆಂಟ್ಗಳನ್ನು ಕೂಡ ನಾವು ಲೈವ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ವಿತ್ ಎಕ್ಸಿಸ್ಟಿಂಗ್ ಸಿಸ್ಟಮ್ ಏನಿದೆ, we are trying to make best use of existing system. ಅದಲ್ಲದೆ ಡೆಫಿನೆಟ್ಲಿ ನಾನು ಹೇಳಿದಾಗೆ ಇದು ಬೆಳೀತಾ ಇರುವ ನಗರ ಇದೆ. We will need definitely additional infrastructure. ಅದಕ್ಕೀಗ ಆಲ್ರೆಡಿ ನಾವು ಒಂದು ಇಂಟಿಗ್ರೇಟೆಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಗೋಸ್ಕರ ಸುಮಾರು CCTV ಕ್ಯಾಮ್ರಾಗಳನ್ನು, ಇ ಚಾಲನ್ ಸಿಸ್ಟಮ್ಗಳನ್ನು ಜಾರಿ ತರಲಿಕ್ಕೆ ಕೆಲವು ಮನವಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಅದನ್ನು ಕೂಡ ಪರ್ಸ್ಯೂ ಮಾಡ್ತೀವಿ.
ಸರ್, ಈ ಮಗು ಅಪಹರಣದಲ್ಲಿ ಮೇನ್ ಲೀಡ್ ಯಾವ್ದು ಸಿಕ್ತು ಸರ್ ನಿಮಗೆ? ಅಂದ್ರೆ ಇವರೇ ಅಪರಾಧಿಗಳು ಅಂತ ಆ ಕಡೆ ಹೋಗೋಕ್ಕೆ ಮೇನ್ ಲೀಡ್ ಯಾವ್ದು ಕಾರಣ ಆಯ್ತು ಸರ್?
ಸೊ ಲೀಡ್ಸ್ಗಳ ಬಗ್ಗೆ ಹೇಳೋದು ವೃತ್ತಿಯ ಅಗೇನ್ಸ್ಟ್ ಆಗುತ್ತೆ, ದಯವಿಟ್ಟು ಕೇಳಬಾರ್ದು. ನೀವೇನು ಹಾಕ್ತೀರ ಅದನ್ನೇ ಅಪರಾಧಿಗಳು ಮತ್ತೆ ಪ್ರಿವೆನ್ಷನ್ ತೊಗೊಂಡು ಮತ್ತೆ ನಮ್ಮ ತನಿಖೆಯ ಒಂದು ಪ್ರಗತಿ ಅಥವಾ ಏನು ಸ್ಪೀಡ್ ಇದೆ ಅದಕ್ಕೆ ಮತ್ತೆ ಬ್ರೇಕ್ ಹಾಕ್ತಾರೆ. So basically we are happy that we were able to solve this case within the shortest span. Entire officers and staff 2 ದಿನ ಅವರು ನಿದ್ದೆ ಮಾಡಿರಲಿಲ್ಲ. They were working whole day and night. And ತಮಗೆ ತಿಳಿದಿರುವ ಹಾಗೆ ನಿನ್ನೆ ರಾತ್ರಿ ಮಗುವಿನ ಪೇರೆಂಟ್ಸ್ ಬಹುಶಃ ಅವರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ ಮಗು ಆ ಟೈಮಲ್ಲಿ ಬರುತ್ತೆ ಅಂತ. They were sleeping. ಅವರಿಗೆ ಎಬ್ಬಿಸಿ ನಮ್ಮ ತಂಡದವ್ರ ಮುಖಾಂತರ ನಾವು ಮಗುವನ್ನು ಹಸ್ತಾಂತರ ಮಾಡಿದ್ದೀವಿ. It is very happy, highly satisfying job for us. Thank you. I will just issue Brahmapur police station ವ್ಯಾಪ್ತಿಯಲ್ಲಿ ಒಂದು ನವಜಾತ ಶಿಶು ಅಪಹರಣ ಪ್ರಕರಣ ವರದಿಯಾಗಿತ್ತು. ಇದು ನಮ್ಮ ನಗರದ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸೋಮವಾರ ಬೆಳಗಿನ ಜಾವ ಜನಿಸಿದ ಒಂದು ನವಜಾತ ಗಂಡು ಮಗು. ಅದನ್ನು ಮಧ್ಯಾಹ್ನ ಒಂದು 3 ಗಂಟೆ ಸುಮಾರಿಗೆ ನರ್ಸ್ ರೀತಿಯಲ್ಲಿ, ಆಸ್ಪತ್ರೆಯ ಸಿಬ್ಬಂದಿ ರೀತಿಯಲ್ಲಿ ಮಗುವಿಗೆ ಏನೋ ಒಂದು ಬ್ಲಡ್ ಚೆಕಿಂಗ್ ಮಾಡಬೇಕು ಅಂತ ಹೇಳಿ ಆ ಒಂದು ನೆಪದಲ್ಲಿ ಮಗುವಿನ ಅಪಹರಣ ಆಗಿರೋ ಬಗ್ಗೆ ಒಂದು ದೂರನಾಗಿರುತ್ತೆ. ದೂರು ಬರುವ ಸಂದರ್ಭದಲ್ಲಿ ಇಲ್ಲಿ ನಾವು ಒಂದು ನಮ್ಮ ಮಾಸಿಕ ಅಪರಾಧ ಸಭೆ ಮಾಡ್ತಾ ಇದ್ವಿ. ಬಂದ ತಕ್ಷಣ ನಾವು ಇಮಿಡಿಯೇಟ್ ಇನ್ಸ್ಪೆಕ್ಟರ್ಗಳಲ್ಲಿ ಕಳಿಸಿದ್ದೀವಿ. ನಂತರ ಎಲ್ಲ ಅಧಿಕಾರಿಗಳ ತಂಡ ನಾವು ಆಸ್ಪತ್ರೆಗೆ ಹೋಗಿದ್ದೀವಿ. ಇದೊಂದು ತುಂಬ ಗಂಭೀರವಾದ ಮತ್ತು ರೇರ್ ಇನ್ಸಿಡೆಂಟ್ ಇಲ್ಲಿ ಕಲಬುರಗಿ ನಗರದಲ್ಲಿ ನಡೆದಿರುವಂಥದ್ದು. ಇದರಲ್ಲಿ ಸ್ಥಳೀಯ ಶಾಸಕರು, ಜಿಲ್ಲಾ ಮಂತ್ರಿಯವರು, ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಅವರು ಮತ್ತು ಸಾರ್ವಜನಿಕರು, ನಮ್ಮ ಚೀಫ್ ಆಫೀಸಿಂದ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಇದನ್ನು ಒಂದು ತುಂಬ ಗಂಭೀರವಾದ ಪ್ರಕರಣ ಅಂತ ಪರಿಗಣಿಸಿ ಎಲ್ಲರೂ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾರೆ. ನೀವು ಮಾಧ್ಯಮ ಮಿತ್ರರವರು ಕೂಡ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀರಿ. ತಮಗೆ ತಿಳಿದಿರುವ ಹಾಗೆ ಇದು ಒಂದು ತುಂಬ ಚಾಲೆಂಜಿಂಗ್ ಕೇಸ್ ಇತ್ತು. ಇದರಲ್ಲಿ ವಿಶೇಷವಾಗಿ ನಮಗೆ ಏನು ವೈಜ್ಞಾನಿಕವಾಗಿ ಕೆಲವು ಸಾಕ್ಷಿಗಳ ಅವಶ್ಯಕತೆ ಇರುತ್ತೆ ತನಿಖೆಯಲ್ಲಿ ಅಪರಾಧಗಳನ್ನು ಭೇದಿಸಲಿಕ್ಕೆ, ಪತ್ತೆ ಮಾಡಲಿಕ್ಕೆ.
ಇದರಲ್ಲಿ ನಮಗೆ ಕೆಲವು ಕುರುಹುಗಳು ಏನು ಸಿಕ್ಕಿದ್ದು, ಅದು ನಮಗೆ ಅಪರಾಧಿಗಳನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡುವಂಥ ಸಾಕ್ಷ್ಯಗಳು ನಮಗೆ ಸಿಗಲಿಲ್ಲ ಆರಂಭದ ಹಂತದಲ್ಲಿ. ಹಾಗಾಗಿ ನಾವು ಪ್ರಥಮವಾಗಿ ಏನು ಒಂದು 3 ತಂಡಗಳನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ನಿನ್ನೆ ನಗರದ nearly 80 to 100 staff officers, entire crime ಟೀಮ್ಗಳನ್ನು, ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ನಾನಾ ರೀತಿಯಲ್ಲಿ ಮಾಹಿತಿ ಕಲೆ ಹಾಕಲಿಕ್ಕೆ ನಿರ್ದೇಶನ ನೀಡಲಾಗಿತ್ತು. ಅದರ ಒಂದು ಕಲೆಕ್ಟಿವ್ ಟೀಮ್ ಎಫರ್ಟ್ಲಿಂದ ನಾವು ಮಗುವನ್ನು ಸುರಕ್ಷಿತವಾಗಿ ರಕ್ಷಿಸಿ ಆ ಪೇರೆಂಟ್ಸಿಗೆ ಒಪ್ಪಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಅದಕ್ಕೆ ನಾನು ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆಗೆ ಏನು ಈ ಮಗುವನ್ನು ಅಪಹರಣ ಮಾಡಿದರು 3 ಮಹಿಳಾ ಅಪರಾಧಿಗಳಿದ್ದಾರೆ, ಅವರನ್ನು ಕೂಡ ಈಗಾಗಲೇ ನಾವು ವಶಕ್ಕೆ ಪಡಿಸ್ಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ. ಈಗ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರೋದೇನಂತಂದರೆ, ಇದರಲ್ಲಿ ಏನು ಈಗ 3 ಜನ ಬಂಧಿತರಾಗಿರುವ ಮಹಿಳಾ ಅಪರಾಧಿಗಳಿದ್ದಾರೆ, ಅವರು 50,000 ರೂಪಾಯಿಗೆ ಒಂದು ಮಗುವನ್ನು ಕೊಡಲಿಕ್ಕೆ ಅವರು ಡೀಲನ್ನು ಮಾಡಿರ್ತಾರೆ. ಒಬ್ಬ ಮಹಿಳೆಗೆ ಸುಮಾರು 5ರಿಂದ 7 ವರ್ಷದಿಂದ ಮಗುವಾಗಿರಲಿಲ್ಲ, ಅವರಿಗೆ ಒಂದು ಮಗು ಬೇಕಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಚಿರಪರಿಚಿತರರು ಈಗ ಆರೋಪಿಗಳಿಗೆ ಪರಿಚಯ ಆಗ್ತಾರೆ. ಪ್ರಾಥಮಿಕವಾಗಿ ಏನು ನಮ್ಮದು ಚೈಲ್ಡ್ ಹೋಮ್ ಇದೆ, ಅಡಾಪ್ಷನ್ ಪ್ರೊಸೆಸ್ ಮುಖಾಂತರ ಇವರಿಗೆ ಮಗು ಪಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಎರಡಿದೆ, ಒಂದು ಇವರಿಗೆ ಬೇಕಾಗಿರುವಂಥದ್ದು ಗಂಡು ಮಗು. ಅಲ್ಲಿ ಅಡಾಪ್ಷನ್ ಸೆಂಟ್ರಲ್ಲಿ ರೂಲ್ಸ್ ಪ್ರಕಾರ ಪ್ರಥಮ ಅಡಾಪ್ಷನಿಗೆ ಫಸ್ಟ್ ಗರ್ಲ್ ಚೈಲ್ಡನ್ನು ನೀಡ್ತಾರೆ. ಅದ್ರ ಜೊತೆಗೆ ನಿಯಮಗಳ ಪ್ರಕಾರ waiting period more than 1 year, 1.5 year ಇರುತ್ತೆ. ಅದಕ್ಕೆ ಶಾರ್ಟ್ಕಟ್ಟಾಗಿ ಇವ್ರ ಮೇಲೆ ಏನು ಇವರು ಆಲ್ರೆಡಿ 50,000 ರುಪೀಸ್ ಮಾತಾಡಿರ್ತಾರೆ, ಅದರ ಬೆನ್ನಲ್ಲೇ ಅದರ ಹಿನ್ನೆಲೆಯಲ್ಲಿನೇ 25,000 ಆಲ್ರೆಡಿ ಇವರು ಅಡ್ವಾನ್ಸ್ ಅಮೌಂಟನ್ನು ತೊಗೊಂಡಿರ್ತಾರೆ. ಮತ್ತು ಅವರಿಂದ ಇವ್ರ ಮೇಲೆ ಒತ್ತಡನೂ ಇರುತ್ತೆ, ಆದಷ್ಟು ಬೇಗ ಮಗು ಬೇಕಂತ. ಸೊ ಇನ್ಸಿಡೆಂಟ್ ಆಗಿದ್ದು ಸೋಮವಾರ ಮಧ್ಯಾಹ್ನ ಅರೌಂಡ್ ಬಿಟ್ವೀನ್ 1:30 to 3. ನಮ್ಮ ತನಿಖೆಯಿಂದ ಬೆಳಕಿಗೆ ಬಂದಿರೋದಂತಂದರೆ, ಇವರು ಸಂಡೇ ನೈಟ್ ಕೂಡ ಒಂದು ಅಟೆಂಪ್ಟ್ ಮಾಡಿರ್ತಾರೆ. Sunday night between 12 to 12:30 ಆಸ್ಪತ್ರೆ ಹೋಗಿರ್ತಾರೆ. ಆವಾಗ ಅದು ಯಶಸ್ವಿ ಆಗಲ್ಲ. ನಂತರ ಸೋಮವಾರ ದಿನದ ಟೈಮಲ್ಲಿ ಏನು ಆಸ್ಪತ್ರೆ ಸಿಬ್ಬಂದಿಯವರ ಶಿಫ್ಟಿಂಗ್ ಟೈಮ್ ಇರುತ್ತೆ, ಆ ಸಂದರ್ಭದಲ್ಲಿ ಇವರು ತಮಗೆಲ್ಲ ಗೊತ್ತಿದೆ, ಬೇಸಿಕಲಿ ಅವರು ಡಾಕ್ಟರ್ಸ್ ಥರ, ನರ್ಸ್, ಸ್ಟಾಫ್ ನರ್ಸ್ ಥರ ಒಂದು ಆ್ಯಪ್ರನ್, ವೈಟ್ ಆ್ಯಪ್ರನ್ ಕೂಡ ಹಾಕ್ಕೊಂಡು ಅಲ್ಲಿ ಹೋಗಿ ಬ್ಲಡ್ ಪ್ರೊಫೈಲ್ ಮಾಡಬೇಕು, ಇವರ ಮೆಡಿಕಲ್ ಚೆಕ್ ಮಾಡಿಸ್ಬೇಕಂತ ಹೇಳ್ಕೊಂಡು ಇವರಿಗೆ ಮಗುವನ್ನು ತೆಗೆದುಕೊಂಡು ಹೋಗ್ತಾರೆ. ಇವ್ರ ಜೊತೆ ಆ ಮಗುವಿನ ಅಟೆಂಡರ್ ಬಂದಿರ್ತಾರೆ, ರಿಲೇಟಿವ್ ಬಂದಾಗಲೂ ಅವರಿಗೆ ಇವರು ಅಟೆನ್ಷನ್ ಡೈವರ್ಷನ್ ಮಾಡ್ತಾರೆ. ಏನಂತಂದರೆ, ಈ ತಾಯಿದು ಮತ್ತು ಮಗುದು ಡಾಕ್ಯುಮೆಂಟ್ಸ್ ತರಬೇಕು, ಅದು ತಂದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಅಂದರೆ ನೀವು ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿ ಮಗು ಇವ್ರ ಹತ್ರ ತೆಗೆದುಕೊಂಡು ಇವ್ರ ತಾಯಿ ಜೊತೆ ಯಾರು ಅಟೆಂಡ್ ಮಾಡಿರ್ತಾರೆ ಅವರು ತರೋದ್ರೊಳಗಡೆ ಇವರಲ್ಲಿಂದ ಪರಾರಿಯಾಗಿರ್ತಾರೆ.
ನಾವು ಇದರಲ್ಲಿ ಸುಮಾರು ಆಟೋ ಚಾಲಕರು ಮತ್ತು ಸಾರ್ವಜನಿಕರಿಗೂ ಕೂಡ ನಾವು ಇಲ್ಲಿ ಸ್ಮರಿಸಬೇಕಾಗುತ್ತೆ. ತಮಗೆಲ್ಲ ಗುರ್ತಿರುವಾಗ ನಾನು ಹೇಳಿದೆ, ಆರಂಭದ ಹಂತದಲ್ಲಿ ಇದೊಂದು ಜಿಲ್ಲೆ ಇದ್ದರೂ ನಮಗೆ CCTVಗಳ ಕಣ್ಗಾವಲು ಮತ್ತು ಸುಮಾರು ಈ ಸೇಫ್ಟಿ ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ಗಳ ಅವಶ್ಯಕತೆ ಭಾಳ ಇದೆ. ನಮಗೆ ದೊರೆತ ಕೆಲವು ದಾಖಲಾತಿಗಳು, ಏನು ಎವಿಡೆನ್ಸಸ್ಗಳಿತ್ತು, ಅದು ಕ್ಲಿಯರ್ ಕಟ್ ಇರಲಿಲ್ಲ. ಈಗ ಈವನ್ CCTV resolution ನಮ್ಮ ಹತ್ರ ಇದ್ದದ್ದು ಕ್ಲಿಯರ್ ಇರಲಿಲ್ಲ. ಒಂದು ಆಟೋ ಅಂತ ಆಟೋದಲ್ಲಿ ಸಾಗಿರೋ ಬಗ್ಗೆ ನಮ್ಗೆ ಮಾಹಿತಿ ಬರುತ್ತೆ. ಮಾಧ್ಯಮದಲ್ಲಿ ಬಿತ್ತರಿಕೆ ಆಗಿರುವ ಕೆಲವು ವರದಿಗಳ ಪ್ರಕಾರ ಮತ್ತು ಕೆಲವು ನಾವೆಲ್ಲ we went outright, ಎಲ್ಲ ಆಟೋ ಚಾಲಕರು ಅಸೋಸಿಯೇಷನ್ಗಳಿಗೆಲ್ಲ ರೀಚ್ ಆದೀವಿ. ಇದೊಂದು ಎಲೆಕ್ಟ್ರಿಕ್ ಆಟೋದಲ್ಲಿ ಅವರು ಸಾಗಣೆ ಮಾಡಿರೋದು ಮಾಹಿತಿ ಬಂತು. ಅದರ ಮೇರೆಗೆ ಆ ಡ್ರೈವರ್ಗಳ ಒಂದು ಕುರುಹುಗಳು ಸಿಗುತ್ತೆ, ಅವ್ರ ಬಾಡಿ ಫಿಸಿಕ್. ಅದ್ರ ಮೇಲೆ ನಾವು ಮಾಹಿತಿ ಕಲೆ ಹಾಕಿದಾಗ ಆಟೋ ಡ್ರೈವರ್ ವಾಲಂಟ್ರಿಯಾಗಿ ಬಂದರು. ವಾಲಂಟ್ರಿಯಾಗಿ ಬಂದು ನೋಡಿದಾಗ ಇವರೇನು ಮಹಿಳೆ ಏನು ಅಪಹರಣ ಮಾಡ್ತಾರೆ, ಒಬ್ಬರು ಮಹಿಳೆ ಆಟೋ ಹತ್ತಿರ್ತಾರೆ. ಅವರ ಸಹಚರರು ಬರಲಾರ್ದಕ್ಕೋಸ್ಕರ ಅವರು ಆಟೋ ಮುಂದೆ ಸ್ವಲ್ಪ ಹತ್ತಿದ್ದು ವಿತಿನ್ 10 ಟು 15 ಮೀಟ್ರ್ ಒಳಗಡೆನೆ ಇಳಿದು ಬಿಡ್ತಾರೆ. So again we had one deadlock. ಮುಂದೆ ಯಾವ ಆಟೋದಲ್ಲಿ ಹತ್ತಿದ್ರು, ಹೇಗೆ ಹೋಗಿದ್ರು ಗೊತ್ತಿಲ್ಲ. ಅದ್ರ ಜೊತೆಗೆ ಈ ಮಾಧ್ಯಮದಲ್ಲಿ ಬಂದ ನಂತರ ಸುಮಾರು ಜನ ನಮಗೆ ಕರೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಚೈಲ್ಡ್ ಲೈನಿಗೆ ಕರೆ ಮಾಡಿದರು, ನಮ್ಮ 112 ಕರೆ ಮಾಡಿದರು, ಡೈರೆಕ್ಟ್ ನೇರವಾಗಿ ನಮ್ಗೆ ಕರೆ ಮಾಡಿದ್ರು. ಈ ರೀತಿ ಸಸ್ಪಿಷಿಯಸ್ ಮಗು ತೊಗೊಂಡು ಹೋಗ್ತಾ ಇರೋರು ನಾವು ಯಾದಗಿರಿಯಲ್ಲಿ ನೋಡಿದ್ದೀವಿ, ಶಾಬಾದಲ್ಲಿ ನೋಡಿದ್ದೀವಿ, ಕೆಲವರು ಬೆಂಗಳೂರು ಅಂತ ಹೇಳಿದರು, ಕೆಲವರು ಹೈದರಾಬಾದ್ ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿದರು. ಈ ನಮ್ಮ ಏನು nearly 24 to 30 hours ನಮ್ಮದು ಎಫರ್ಟ್ಸ್ ಇತ್ತು. We had many leads, misleads also. Misleads ಕೆಲವು ಇನ್ಫಾರ್ಮೇಷನ್ ಸಾರ್ವಜನಿಕ, it tells about how much people are aware, how much pressure was on us to.